ಶಿರಸಿ ಗ್ರಾಮೀಣ ಪೊಲೀಸ್ ನಿರೀಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದ ಮಂಜುನಾಥ್ ಗೌಡ ಅವರು ಡಿವೈಎಸ್ಪಿಯಾಗಿ ಪದೋನ್ನತಿ ಹೊಂದಿದ್ದಾರೆ. ಮಂಜುನಾಥ್ ಗೌಡ ಅವರು ಹುಟ್ಟಿ ಬೆಳೆದಿದ್ದು, ಶಿಕ್ಷಣಾಭ್ಯಾಸ ಮಾಡಿದ್ದು ಮಂಡ್ಯ ಜಿಲ್ಲೆಯಲ್ಲಿ. ಆದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯೊಂದಿಗೆ ಅವರಿಗೆ ಅವಿನಾಭಾವ ಸಂಬಂಧವಿದೆ. 2005ರಲ್ಲಿ ಪ್ರೊಬೇಷನರಿ ಸಬ್ ಇನ್ಸ್ಪೆಕ್ಟರ್ ಆಗಿ ಬನವಾಸಿಯಲ್ಲಿ ನಿಯುಕ್ತಿಗೊಂಡ ಇವರು ಭಟ್ಕಳ ಹಾಗೂ ಚಿತ್ತಾಕುಲದಲ್ಲಿಯೂ ಸೇವೆ ಸಲ್ಲಿಸಿದ್ದರು. ನಂತರ 2010ರಲ್ಲಿ ಇನ್ಸ್ಪೆಕ್ಟರ್ ಆಗಿ ಬಡ್ತಿ ಹೊಂದಿದ ನಂತರ ಚಾಮರಾಜನಗರ ಜಿಲ್ಲೆಗೆ ತೆರಳಿದ್ದರು. ಆದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ನಂಟು ಅವರನ್ನು ಮತ್ತೆ ಕೈಬೀಸಿ ಕರೆದಿತ್ತು. ಹೊನ್ನಾವರ ಠಾಣೆಯಲ್ಲಿ ನಿರೀಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿದ ಗೌಡರು 2023ರ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಗೋಕರ್ಣಕ್ಕೆ ನಿಯೋಜನೆಗೊಂಡಿದ್ದರು. ತದನಂತರ ಹೊಸನಗರ, ಮಣಿಪಾಲ್, ಮಲ್ಪೆ ವ್ಯಾಪ್ತಿಯಲ್ಲಿ ಸೇವೆ ಸಲ್ಲಿಸಿದ ಇವರ ಕಾರ್ಯದಕ್ಷತೆಯನ್ನು ಪರಿಗಣಿಸಿ ಶಿರಸಿ ಗ್ರಾಮೀಣ ಠಾಣೆಯ ನಿರೀಕ್ಷಕರಾಗಿದ್ದಾಗ ಧರ್ಮಸ್ಥಳ ಬುರುಡೆ ಪ್ರಕರಣದ ಸಂಬಂಧ ರಚಿಸಲಾದ ವಿಶೇಷ ತನಿಖಾ ತಂಡಕ್ಕೆ ಆಯ್ಕೆ ಮಾಡಲಾಯಿತು. ತಮ್ಮ 2 ದಶಕಗಳ ವೃತ್ತಿ ಜೀವನದಲ್ಲಿ ಇವರು ಭೇದಿಸಿದ ಕೆಲವು ಮಹತ್ವದ ಅಪರಾಧ ಪ್ರಕರಣಗಳ ಬಗ್ಗೆ ಕೇಳುವಾಗ ಮೈ ನವಿರೇಳುತ್ತದೆ. ಅಂಕೋಲಾದ ಉದ್ಯಮಿ ಆರ್.ಎನ್. ನಾಯ್ಕ್ ಅವರ ಶೂಟೌಟ್ ಪ್ರಕರಣದ ತನಿಖಾ ತಂಡದಲ್ಲಿ ಐಜಿಪಿ ಪ್ರತಾಪ್ ರೆಡ್ಡಿ, ಎಸ್ಪಿ ಅಣ್ಣಾಮಲೈ ಹಾಗೂ ಎಸ್ಪಿ ಸುಧೀರ್ ಕುಮಾರ್ ಅವರೊಂದಿಗೆ ಮೊರಕ್ಕೋ ದೇಶಕ್ಕೆ ತೆರಳಿ ಅಲ್ಲಿ ತಲೆಮರೆಸಿಕೊಂಡಿದ್ದ ಹಂತಕ ಬನ್ನಂಜೆ ರಾಜನನ್ನ 15 ದಿನಗಳ ಕಾರ್ಯಾಚರಣೆಯ ತರುವಾಯ ಬಂಧಿಸಿ ಭಾರತಕ್ಕೆ ತಂದಿದ್ದು ಮಂಜುನಾಥ್ ಗೌಡರ ಕಾರ್ಯವೈಖರಿಗೆ ಸಾಕ್ಷಿ. 2023ರಲ್ಲಿ ಮಲ್ಪೆಯಲ್ಲಿ ಗಗನಸಖಿ ಐನಾಜ್ ಹಾಗೂ ಆಕೆಯ ಕುಟುಂಬದ ನಾಲ್ವರ ಹತ್ಯಾ ಪ್ರಕರಣವನ್ನು ಕ್ಷಿಪ್ರವಾಗಿ ಭೇದಿಸಿ ಹತ್ಯೆಯ ರೂವಾರಿ ಅರುಣ್ ಚೌಗಲೆಯನ್ನ ಸೆರೆ ಹಿಡಿದಿದ್ದು ಇನ್ನೊಂದು ಮಹತ್ವದ ಕಾರ್ಯಾಚರಣೆ. ಕರಾವಳಿಯಲ್ಲಿ ಕಿಡ್ನಾಪ್ ಹಾಗೂ ರಾಬರಿ ಮೂಲಕ ಭಯಾನಕವಾಗಿ ಕಾಡುತ್ತಿದ್ದ ಗರುಡ ಗ್ಯಾಂಗ್ ಸದಸ್ಯರನ್ನ ಎಸ್ಪಿ ಡಾಕ್ಟರ್ ಅರುಣ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಸುಮಾರು 60 ಕಿಲೋಮೀಟರ್ಗಳಷ್ಟು ಚೇಸ್ ಮಾಡಿ ಹಾಸನದಲ್ಲಿ ಬಂಧಿಸಿ ಕಂಬಿ ಹಿಂದೆ ಕಳುಹಿಸುವ ಮೂಲಕ ಕರಾವಳಿಗರು ನೆಮ್ಮದಿಯಿಂದ ಜೀವಿಸುವಂತೆ ಮಾಡಿದ್ದು ಯಾವ ಸಿನಿಮಾಗಳ ಸಾಹಸಮಯ ದೃಶ್ಯಕ್ಕೂ ಕಡಿಮೆ ಇರಲಿಲ್ಲ. ಮಲ್ಪೆಯಲ್ಲಿ ಉಳಿದುಕೊಂಡಿದ್ದ 10 ಮಂದಿ ಅಕ್ರಮ ಬಂಗ್ಲಾ ವಲಸಿಗರನ್ನು ಬಂಧಿಸಿದ್ದು ಇವರ ಇನ್ನೊಂದು ಸಾಧನೆ. ಬ್ರಹ್ಮಾವರದ ವಿಶಾಲ ಗಾಣಿಗ ಎನ್ನುವ ಮಹಿಳೆಯ ಹತ್ಯೆಯ ಸಂಚನ್ನು ಭೇದಿಸಿದ್ದು ಮಂಜುನಾಥ್ ಗೌಡ ಅವರು ರಾಜ್ಯದ ಜನರ ಗಮನ ಸೆಳೆದ ಇನ್ನೊಂದು ಪ್ರಮುಖ ಪ್ರಕರಣವಾಗಿದೆ. ಹತ್ಯೆಯ ಜಾಡನ್ನು ಹಿಡಿದು ಮಂಜುನಾಥ್ ಗೌಡರ ತಂಡ ನೇಪಾಳದ ಗಡಿಯಲ್ಲಿ ಕಾರ್ಯಾಚರಣೆ ಮಾಡಿ ಉತ್ತರ ಪ್ರದೇಶದ ಸುಪಾರಿ ಕಿಲ್ಲರ್ನನ್ನು ಹಿಡಿದು ತಂದು ವಿಚಾರಣೆ ನಡೆಸಿ ವಿಶಾಲಳ ಹತ್ಯೆಗೆ ವಿದೇಶದಲ್ಲಿ ಕುಳಿತು ಸುಪಾರಿ ನೀಡಿದ್ದ ಆಕೆಯ ಪತಿಯನ್ನು ಬಂಧಿಸಿ ಕಾನೂನಿನ ಸುಪರ್ದಿಗೆ ಒಪ್ಪಿಸಿದ್ದು ರೋಚಕ ಘಟನೆ. ಮಣಿಪಾಲದ ಅಂದಿನ ಎಸ್ಪಿ ವಿಷ್ಣುವರ್ಧನ್ ಹಾಗೂ ಹರಿರಾಮ್ ಶಂಕರ್ ಐಪಿಎಸ್ ಅವರ ಮಾರ್ಗದರ್ಶನದಲ್ಲಿ ಡ್ರಗ್ಸ್ ಮಾಫಿಯಾವನ್ನು ಬಯಲಿಗೆಳೆದಿದ್ದ ಇವರು ವಿದೇಶಿ ಡ್ರಗ್ಸ್ ಜಾಲದಲ್ಲಿ ತೊಡಗಿಸಿಕೊಂಡಿದ್ದ 12 ಆರೋಪಿಗಳನ್ನು ಬಂಧಿಸಿ ಸುಮಾರು 1.5 ಕೋಟಿ ಮೌಲ್ಯದ ಮಾದಕ ಪದಾರ್ಥಗಳನ್ನು ಸೀಜ್ ಮಾಡಿಸಿದ್ದರು. ನಮ್ಮ ಗೋಕರ್ಣದಲ್ಲಿದ್ದಾಗಲೂ ಮಂಜುನಾಥ್ ಗೌಡರು ಅಕ್ರಮ ಡ್ರಗ್ಸ್ ದಂಧೆಕೋರರಿಗೆ ಸಿಂಹಸ್ವಪ್ನವಾಗಿದ್ದರು. ಧರ್ಮಸ್ಥಳದ ಬುರುಡೆ ಪ್ರಕರಣದ ಸಂಬಂಧ ರಚಿಸಲ್ಪಟ್ಟಿದ್ದ ವಿಶೇಷ ತನಿಖಾ ತಂಡದಲ್ಲಿ ಜವಾಬ್ದಾರಿ ವಹಿಸಿಕೊಂಡ ಇಂತಹ ಸಮರ್ಥ ಹಾಗೂ ದಕ್ಷ ಪೊಲೀಸ್ ಅಧಿಕಾರಿಯ ಬಗ್ಗೆ ಸಂತೋಷ್ ರಾವ್ ಪರ ಹೋರಾಟಗಾರರು, ಅರ್ಥಾತ್ ನಕಲಿ ಸೌಜನ್ಯ ಹೋರಾಟಗಾರರು ತನಿಖೆಯ ಪ್ರಾರಂಭದ ಹಂತದಲ್ಲಿ ಇವರ ವಿರುದ್ಧ ಅಪಪ್ರಚಾರ ಮಾಡಲು ಇನ್ನಿಲ್ಲದಂತೆ ಪ್ರಯತ್ನ ಮಾಡಿದ್ದರು. ದಕ್ಷ ಅಧಿಕಾರಿಯಾಗಿರುವ ಮಂಜುನಾಥ್ ಗೌಡರ ಹೆಸರು ಕೆಡಿಸುವ ದುರುದ್ದೇಶದಿಂದ ಕೆಲವರು ಸೋಷಿಯಲ್ ಮೀಡಿಯಾವನ್ನು ಬಳಸಿಕೊಂಡರೆ, ಇನ್ನು ಕೆಲವು ನ್ಯೂಸ್ ಚಾನೆಲ್ಗಳು ಕೂಡ ಸತ್ಯಾಸತ್ಯತೆ ತಿಳಿದುಕೊಳ್ಳದೆ ಸುದ್ದಿಗಳನ್ನು ಬಿತ್ತರಿಸಿದ್ದವು. ಆದರೆ ಅನುಭವಿ ಅಧಿಕಾರಿಯಾಗಿರುವ ಮಂಜುನಾಥ್ ಗೌಡ ಅವರು ಹೊಗಳಿಕೆಗೆ ಹಿಗ್ಗದ, ತೆಗಳಿಕೆಗೆ ಕುಗ್ಗದ ಸ್ಥಿರಚಿತ್ತದ ವ್ಯಕ್ತಿ. ಇದೇ ಗುಣದಿಂದ ಇಲಾಖೆ ಒಪ್ಪಿಸುವ ಜವಾಬ್ದಾರಿಗಳನ್ನು ಯಶಸ್ವಿಯಾಗಿ ನಿರ್ವಹಿಸುವ ಹಿರಿಮೆ ಇವರದ್ದಾಗಿದೆ. ಮಂಜುನಾಥ್ ಗೌಡರ ದಕ್ಷ ಹಾಗೂ ಸಮರ್ಥ ಸೇವೆಯನ್ನು ಆಧರಿಸಿ 2016ರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸರ್ಕಾರದ ವತಿಯಿಂದ ಬಂಗಾರದ ಪದಕವನ್ನು ನೀಡಿದ್ದಾರೆ. ಅಲ್ಲದೆ ಹಲವಾರು ಬಿರುದು ಸನ್ಮಾನಗಳಿಗೆ ಭಾಜನರಾಗಿದ್ದು, ಇವರ ಕಾರ್ಯದಕ್ಷತೆಗೆ ಹಿಡಿದ ಕೈಗನ್ನಡಿಯಾಗಿದೆ.